ನಾಕ ನಾಕ ಎಂಟ.
ಏ ಯಾವ ಕಿಸಬಾನೆ? ಹೆಂಡತಿ ಮಕ್ಕಳ ಮನಿ ಮಠ ಎಲ್ಲಾ ಬಿಟ್ಟು ನಿಂತ್ರ ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. ಯಾಕೆ ಹಿಂಗ್ಯಾಕೆ ಅವ್ವ, ನಾವು ಎಲ್ಲಿ ಚೀಟಿ ಹಾಕಿಲ್ಲ ಒಳಗ? ಅಲ್ಲ, ಸೌಂಡ್ ಹಿಡ್ದು ನೋಡು ಆಟ. ಎಕೋ ಬ್ಯಾಡ, ಎಕೋ ಹೆಂಗಸರಿ ಆತತಿ. ಹಾಲು ಹಾ ಚೀಟಿ ಹಾಕಿಲ್ಲ ಒಳಗ. ಕೆಂಪು ಚೋಳ ಪೋಳ ಹಾಕಾವ ಯಾವ ಬೆಳತನಕ ಓಡಾಡಿ. ಆರಾಮ್ರಿ ಎಲ್ಲಾರು? ಅಕ್ಕಾರ ಆರಾಮ್ರಿ? ಅವ್ವ ಚಿಗವ ಆರಾಮ? ಅವು ನಗತಾಳ. ಕಾಕಾನ ಎಲ್ಲಿ ಬಿಟ್ಟು ಬೇ? ಕಾಕಾನ ಮನ್ಯಾಗ ಡಬ್ ಮಲಿಸ್ ನೀ ಇಲ್ಲಿ. ಹಾ, ಬಾಯಿಗಳು ನೋಡಕ್ ಬಂದೀನಿ. ಬಾಯಿಗಳು ಲೈಟಿಗೆ ಮಿಂಚ್ತಾರ ಇವ್ರು. ಬೆಳಿಗ್ಗೆ ನೋಡಿ ಇವ್ರಿಗೆ ಗೊತ್ತಾಕೈತಿ. ಹಾ, 7 ಗಂಟೆಗೆ ಬಂದ, 7 ಗಂಟೆಗೆ ಬಂದಾರ ಒಳಗೆ. ಇದು ಗೊತ್ತ ಹುಡುಗರಿಗೆಲ್ಲ ಗೊತ್ತು. ಏ ಹಿಂಗಂದ್ರೆ ಏನು? ಅವು ಮೇಕಪ್ ಸಾಯಿಲ್ ಎಟ್ನಂತ ನೀ ಎಟ್ನಂತ ಹೋಗಿ ಸಾಯಿಲಿಗೆ ನಾಲ್ಕರಂತರ ಎಲ್ಲ ಗೊತ್ತಾಗಿಲ್ಲ ನಿನಗೆ. ಮೇಕಪ್ ಅದ ಇದ ಬರಿಗೆಟ್ಟ. ಮೊಬೈಲ್ ಐತಿ ನಿನ್ ಕಡೆ? ಮೊಬೈಲ್ ಐತಿ? ಮೊಬೈಲ್ ಐತಿಲ್ಲ? ಇಲ್ಲ, ಏನು ಮನಿ ಇದೀನಿ. ನಿಮ್ಮ ಅಪ್ಪಾರು ಬಂದಾರ ಇಲ್ಲ? ಇಲ್ಲಿ ಇಲ್ಲ, ಅವ್ರನ್ನ ಬಿಟ್ಟ ಬಂದೆ ಎಲ್ಲಿ? ಇಲ್ಲೇ ಕುಡ್ಸಾಯಿಲ್ಲ ಇದೀವಿ. ಎಲ್ಲಿದೆ ಅಮ್ಮ? ಆರಾಮ? ಏ ಇವು ಹೊರೆ ಹೊರೆ ವಯಸ್ಸಿನ ಡಬ್ಬಿ ತೆಗೆಯವ. ತೆಗೆ ಡಬ್ಬಿ ತೆಗೆ. ಅಬ್ರು ತೆಗೆದು ಎಲ್ಲ ತೆಗಿ ನೋಡಿ, ಹೆಂಗ್ ತೆಗಿತಿ? ನಾಡ್ ತೈಂಡ್ ಹತ್ತೈತೆ. ಇದು ನೋಡಿ ಸಿಗೋ ಅಬ್ರಡ್ ಕಾಲ. ನಿಮ್ಮ ಕಾಲ ಹೋತು ಬಿ ಇನ್ನು 60 ದಾಟೋದು ನಮ್ದು. 50ಕ್ಕೆ ಸ್ಟೇಟಸ್ ಹಾಕೊಂಡು ಲಬ್ ಲಬ್ ಹೋಗೋದು ಹೋಗೋದು ನಾವು. ನನ್ನ ಟೀಮ್ದಾಗ ಒಂದಿಬ್ರು ಹುಡುಗರು ಅದಾರ. ಇನ್ನು 21 ವಯಸ್ಸಿನಾಗ ನಡಿ ಸ್ಟೈಲ್ ನೋಡ್ಬೇಕು ಅವ್ರು. ಏನು ಮುಂದೆ ಬಂದಿರ್ತೈತಿ. ಹಾ, ಮೈಂಡ್ ಒಬ್ಬ ನಮ್ಮ ದೋಸ್ತ್ ತೀರ್ಕೊಂಡ, ಬರೀ 30 ವಯಸ್ಸು. ಏನಾಗಿ ಸಾತ್ ಕೇಳಿ, ಪೀತಾಗಿ ಸಾತದ ಮಗ. ಬರೀ ಪೀತಾಗಿ ಸಾಯ್ತಾರ ಸಿಗೋ ಈಗ. ಹಾ, ನೀವು ಹುಷಾರ್ಲ ಯಾವಾಗ ಸಾಯ್ಲಿ ಪಾಯ್ಲಿ ಹೋಗ್ರಿ.
ಹಲೋ, ಯಾ ಡೈಲಾಗ್? ಏಯ್, ಯಾ ಡೈಲಾಗ್? ಎಣ್ಣೆ ಮೇಲೆ ಎಣ್ಣೆ. ಅಲ್ಲಿ ಹೆಣ್ಣು ಮಕ್ಳು ಅದಾರ, ನಾನು ಚಪ್ಪಲಿ ಬಡಿಸಿರಿ ಎಲ್ಲರಿ. ಹಾ, ದೇವ್ರ ಗುಡಿ ಜಾತ್ರೆ ಐತಿ, ಎಣ್ಣೆ ಮೇಲೆ ಎಣ್ಣೆ ಐತಿ. ಏನ ನೀನು ಇನ್ಸ್ಟಾಗ್ರಾಮ್ ಅದ ಅಲ್ಲೇ ನೋಡ್ದವನ್ನೆಲ್ಲ. ಹಿಂಗಾಗಿ ಹುಡುಗರು ಮಾತಾಡ್ಸಕ್ ಐಜಿ ಬರತ್ ಸಿಗೋಲ್ಲ ನನಗೆ. ಈಗ ಏನಾರ ಹಿರಿಯರ ಸ್ವಲ್ಪ ಮಾತಾಡ್ತಿರ್ತಾನೆ, ನಡಕ್ ಏನಾರ ಅಂದು ಬಿಡ್ತಾವ ಅಸಹ್ಯ ಆಗದ. ಮೈನ್ ಹಿಂಗ ಮಾತಾಡ್ಕೊತ ಮಾತಾಡ್ಕೊತ ಹಾಯ್ನಿ, ಮತ್ತೇನು ಹುಲಿ ಹಾಗ ಸುಳಿ ಮಗನ ಅಂದವು. ಅವ್ನ್ ಸಿಟ್ಟು ಅವಂಗ. ನಾ ಆಮೇಲೆ 1 ಗಂಟೆ ಕಟ್ಟು ಸ್ಟೇಜ್ ಮೇಲೆ ಕರೆಸಿ ರಮೇಶ್ ಕೇಳಿ, ನನ್ ಯಾಕೆ ಬೀದು ಕೇಳಿನ. ಮತ್ ನನಗೆ ಡ್ಯಾನ್ಸರ್ ಬೇಕಾಗ, ನೀ ಯಾಕೆ ಬೈದ ಈಟದ ಡ್ಯಾನ್ಸರ್ ಬೇಕತ್ತವ. ಇದು ಹಬರಡ್ ಕಾಲ ಮೊದಲು ಹೆಂಗೆ ಚಿಕ್ಕವ, 10ನೇ 9ನೇದಕ್ಕೂ ಏನ್ ಬುದ್ಧಿ ಇರ್ತೈತಿ, ಈಗ LKG UKG degree ಹಿಡ್ಕೊಂಡು ಹೋಗ್ಕಾರ ಹಿಂಗ ಈ ನಮೂನಿ. ಅಂದ್ರೆ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ 10 ವಯಸ್ಸಿನ ಬುದ್ಧಿ 2-3 ವಯಸ್ಸಿಗ ಅಂದ್ರೆ ಜಲ್ದಿ ಹೋಗೋದೈತೆ ಅಂತ ಲೆಕ್ಕ. ಸೊ ಹಿಂಗೈತಿ, ನಕ್ಕೋತ ನಗ್ಸೂರ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ಏನ್ ನೀವು ಡೈಲಾಗ್ ಪಾಲಾಗ್ ಕೇಳತ್ತಿರಲ್ಲ, ಇಲ್ಲಿ ಹೊಡ್ಯಾಂಗಿಲ್ಲಪ್ಪನ. ಈಕಿನ ಒಯ್ರ ಕೈಕಾಲು ಕಟ್ಟಿ ಮತ್ತೆ ಹುಲಿ ಅಂತಲ್ಲ. ಏ ಅಲ್ಲಿ ಆಕಿ ಬಗಲ ಕುಂಡ್ರ ಬನ್ನಿ ಲಕ್ಷ್ಮಿ, ಅವ್ನು ತೊಗೊಂಡ್ ಕುಂಡ್ರ ಅವ್ನಿ. ಏನ್ ಥಂಡಿ ಪಂಡತ್ ಏನ್ ಆರಾಮ? ಹಾ ಲಕ್ಷ್ಮಿ ಅಲ್ಲಿ ಹೋಗಿ ಬಗಲ ಹೋಗಿ ಕುಂಡ್ರ, ಹೇಳ್ತಾಳ ಹೋಗಿ ಕಿವ್ಯಾ ಡೈಲಾಗ್ ಹೇಳ್ತಾಳ ಹೋಗಿ ಆಕಿ. ಬ್ಯಾಡ ಈಗ ಡೈಲಾಗ್ ಪಾಲಾಗ್ ಬ್ಯಾಡ, ಯಾಕಪ್ಪ ಅಂದ್ರೆ ಲೆಕ್ಕ ಬೇರೆ ಆಗ್ಯಾವ. ಒಂದು ಮೈನ್ ಮೈನ್ ಒಂದ್ ಹಿಂಗ ಏನ್ ನೋಡಿ ಆಗೈತಪ್ಪ ಅಂದ್ರ, ಈಗೆಲ್ಲ ಸೋಷಿಯಲ್ ಮೀಡಿಯಾದಾಗ ಏನ್ ನಡೀತಂದ್ರ ಏನೋ ಸ್ವಲ್ಪ ಏನಾರ ಒಳ್ಳೇದ್ ಏನಾರ ಚಲೋ ಪಲೋ ಡೈಲಾಗ್ ಹೇಳಕ್ ಹೋದ್ರ ಒಟ್ಟ ಏನ್ ನೋಡೋದಿಲ್ರಿ. ಹಂಗ ಎಣ್ಣೆ ಮೇಲೆ ಎಣ್ಣೆ, you don't tell ಇಂಥ ಎಲ್ಲ ಮಿಲಿಯನ್ ಗಂಟೆ ಹೋಗ್ಕ ನಮಗೂ ಒಳಗಿಂದ ಕೆಟ್ಟ ಅನಿಸ್ತಾವ. ಏನಿಲ್ಲ, ಮಾರ್ಕೆಟ್ ತಕ್ಕಂಗ ನಾವು ಹೋಗ್ಬೇಕಾಕತಿ. ಬಟ್ ಈಗ ಸಣ್ಣ ಸಣ್ಣ ಹುಡುಗರು ಏನಾಗತ್ತವಪ್ಪ ಅಂದ್ರೆ, ನೀವು ಸಾಯಿಲ್ ಹೋಗಿಲ್ಲ ಚಂದಾಗಿ ಸಾಯಿಲ್ ಹೋರ. ಏಯ್ ನಿಮ್ಮಿಂದ ಒಳ್ಳೆ ಬೇಸ್ಕೊರ್ದಾಗಿತ್ನ. ಮೊನ್ನೆ ಒಬ್ರು ರಾತ್ರಿ 1 ಗಂಟೆ ಫೋನ್ ಹಚ್ಚಿರು, ಲಪಂಗ ರಜಾನ್ ಕೇಳಿ ಹ್ಞೂ ರೀ, ನಾ ಸೊಳ್ಳೆ ಮಗನ ಸಣ್ಣ ಸಣ್ಣ ಹುಡುಗರು ಕೆಡ್ಸತ್ತೇನ ಅಂದ್ರೆ ಡೈರೆಕ್ಟ್. ಯಾಕ್ರಿ ಐನಿ ನಮ್ಮ ಊರಾಗ ಒಂದ್ ಹಿಂಗ ಘಟನೆ ಆಗೈತೆ ಅಂದ್ರೆ ಏನಾಗೈತಿ ಕೇಳಲ್ಲ ಹೇಳ ಅವ್ರ. ಅವ್ರ ಊರಾಗ ಒಬ್ಬ ಶಾಲ್ಯಾಗ ಅಭ್ಯಾಸ ಮಾಡಿರ್ಕಿಲ್ಲ ಅಂತ ಟೀಚರ್ ಬಿಡಕಿಲ್ಲ. ಮತ್ತ ಟೀಚರ್ ಕೈ ಕೈ ಬಡ್ ಬಡ್ ಬಡ್ದಳು, ಬಗ್ ಬಗ್ ಉರಿ ಬೆಲ್ಲ ಟೆನ್ಷನ್ದಾಗ ಸಾಲಿ ಬಿಟ್ಟು ಹೋಗುತ್ನಾಗ ಹಿಂಗ್ ನಿಂತು ಎಣ್ಣೆ ಮೇಲೆ ಎಣ್ಣೆ ಅಂದತ್ತ ಟೀಚರ್. ಆ ಟೀಚರ್ಗೆ ಏನ್ ತಿಳಿದಿಲ್ಲದ. ಅವ್ರವ ಅಪ್ಪನ ಕೈಸಿ ಕೇಳತ್ತ, ನಿಮ್ ಹುಡುಗ ಮೈನ್ ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದ ಐದು ಯಾವ ಪಿಸರ್ ಹೇಳ್ಯಾನ್ರಿ. ಆ ಪಿಸರ್ ನಾನ ಹೇಳೋ ಉದ್ದೇಶ ಏನಂದ್ರೆ, ನಾವೇನ್ ಜಾನಪದ ಕಲಾವಿದ್ರು ನಿಮ್ಗೆ ಕಾಣ್ತಾರೋ, ಜಾನಪದ ಆತು ಡೈಲಾಗ್ಗಳಾತು, ನಾವೇನ್ ಸೋಷಿಯಲ್ ಮೀಡಿಯಾದಾಗ ಏನಾರ ಸ್ವಲ್ಪ ಕಾಮಿಡಿ ಓದಿರ್ತೋ ಅದು ಅಲ್ಲೇ ಕೇಳಿ ಅಲ್ಲೇ ಮಜಾ ಮಾಡಿ ಬಿಟ್ಟು ಬಿಡೋದು. ಮೈನಿ ಮೇಲೆ ಪ್ರಯೋಗ ಮಾಡಬಾರ್ದು, ಚಪ್ಪಲ್ ಆಡ್ತಾವ್ರಿ. ಹಾ, ನಮ್ಮ ಪರ್ಸನ್ ಒಂದು ಹಾಡ ಕೇಳಿರ್ಬೇಕು ನೀವು, ನಡು ಊರಾಗ ಹಾ ಬೈಟ್ಯಾಗ ಏನಾರ ಕಡ್ದಾರ ಕರಿ ಯಾವ ಕರಿಯಾವ ಏಯ್. ಆ ಹಾಡ ಕೇಳಿ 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 ಒಬ್ಬ ತಲೆ ಕೆಟ್ಟ ಲವರ್ ಮನಿ ಮುಂದೆ ಬೆಳಿಗ್ಗೆ 7 ಗಂಟೆಗೆ ಹಸಿದ ಹೊಡೆದು ಹೋಗಿ ನಿಂತ ಹಿಂಗ ನಿಮ್ಮಪ್ಪ ಡೋನ ಹಿಂಗ ಅಂದತ್ತ ಹುಡುಗಿ ಅವನ್ ಎಂತ ಗಂಡ ನಮ್ಮ ಹುಡುಗಿ ಕರಿ ಕರಿ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡ್ದ. ಹೇಳೋದು ಉದ್ದೇಶ ಗೊತ್ತಾತಲ್ಲ? ಇಲ್ಲ ಸೋಷಿಯಲ್ ಮೀಡಿಯಾದಾಗ ಇಟ್ಟು ಬಿಡ್ದ, ನಿಜ ಜೀವನ ಬೇರೆ. ಈಗ ಹೆಂಗ್ ಇರ್ತೈತೆ ಅಂದ್ರೆ ಈಗ ನೋಡ್ಬೇಕು ಇನ್ಸ್ಟಾಗ್ರಾಮ್ದಾಗ ಕಮೋನ್ ರಾಕಿ ಬಾಯ್, ಹೆಂಗ್ ತುಂಬಾಕ್ ರೊಕ್ಕ ಇರೋದಿಲ್ಲ ಇಲ್ಲಿ. ಏನ್ ರಾಕಿ ಬಾಯ್? ಹಾ, ಬಡ್ಯಾರ್ ನಿಂತು ಹೋಗೋರತ್ತಾರ, ಫೋನ್ ಎಬ್ಬಸಲ್ಲ. ಇನ್ಸ್ಟಾಗ್ರಾಮ್ದಾಗ ಕಮೋನ್ ರಾಕಿ ಬಾಯ್. ಎಲ್ಲ ಸೋಷಿಯಲ್ ಮೀಡಿಯಾನ ಬೇರೆ, ನಿಜ ಜೀವನ ಬೇರೆ. ಹೇಳೋ ಉದ್ದೇಶ ಇಟ್ಟ ಉದ್ದೇಶ ಐತಿ. ಸೊ ಹೆಣ್ಮಕ್ಳು ಭಾಳ ಅದಾರ, ಹರಕ್ ಬಾಯ್ ಬೇನಂದ್ರೆ ಮಾತಾಡಕ್ ಐತ್ರಿ ಭಾಳ ಕೆಟ್ಟ ಮಾತಾಡ್ದ. ನೀ ಎದ್ದು ನನಗೆ ಚಪ್ಪಾಳೆ ಬಡ್ದಿ. ಒಂದ್ ಹಾಡ ಹಾಡ್ಲೆ ಸಿಗ ನಿನ್ ಸಂಬಂಧ. ಪದ್ಧತಿ ಒಂದ್ 4 ಲೈನ್ ಬರೋದ್ ಹಾಡ ಹಾಡಿ ಅಂತ ತಿಳಿದ್ರ 500 ರೂಪಾಯಿ ಕೊಡಿದ್ರ ಚಪ್ಪಲಿ ಹೋಗಿ ಹಾಡ ತಡಿ ಬಾಯಿ ನೇವಸ್ತನ್ ತಡಿ. ಅದು ಬಾ ಬಾಯಿ ಹೌದೇ ಅಲ್ಲ, ನಿಮ್ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇನ್ನು ಹೆಣ್ಮಕ್ಳು ಹೆಂಗಪ್ಪ ಅಂದ್ರೆ ಬರೀ ಗಂಡ ಮಕ್ಳು ಅಡ್ಡ ಹುರುಪಿರಲ್ಲ ನಮ್ ಕಡೆ. ಹೆಣ್ಮಕ್ಳು ಒಂದು ಹುರುಪನ್ನ ಹಾಕೊಂಡ್ ಎಕ್ಸಾಂಪಲ್ ಕೊಡ್ತೀನಿ ನಾನು. ಮಂಗಳೂರ ಉಡುಪಿ ಗಿಡುಪಿ ಹೋದ್ರ ಅಲ್ಲಿ ಹೆಣ್ಮಕ್ಳು ನೋಡ್ಬೇಕು ಎಷ್ಟು ಸಾಫ್ಟ್ ಮಾತಾಡ್ತಾರ, ಹ್ಯಾಪಿ ಮ್ಯಾರೇಜ್ ಲೈಫ್. ನಮ್ ಕಡೆ ಮದ್ವೆ ನೋಡ್ಬೇಕು, ಏ ಮಾಮ ಬರ್ತೀರಾ ಸರಿ ಮಗನೇ, ಅಲ್ಲಿದ್ರು ಒದ್ಕೊಂಡ ಬರ್ತಿರ್ತಾರ ಹಂಗ. ಅವ್ರಿಗೆ ನಮ್ಗೆ ಸ್ವಲ್ಪ ಬಿರ್ಸ. ಇನ್ನು ಅಲ್ಲಿ ಹೆಣ್ಮಕ್ಳಿಗೆ ಇಲ್ಲಿ ಹೆಣ್ಮಕ್ಳಿಗೆ ಏನು ಫರ್ಕಪ್ಪ ಅಂದ್ರ, ನಮ್ಗ ಅಲ್ಲಿ ಮಂಗಳೂರದಾಕಿ ಬಾಯಿ ಒಬ್ಬಾಕಿ ಮಗನ ಕರ್ಕೊಂಡು ಬಸ್ನಾಗ ಹೊಂಟಿಳು, ಆಕಿ ಮಗ ಇದು ಬತ್ ಸುಸು ನಮ್ಮ ಭಾಷೆ ಹುಚ್ಚು ಬಂದು ಬಂದು ಅವ ಅವ್ರ ಅವಾಗ ಹೇಳಿದ ಮಮ್ಮಿ ಅಂದವನು. ಆ ಬಾಯಿ ಸಾಫ್ಟ್ ಇದ್ರು. ಬಸ್ನಾಗ ಹೋಗಿ ಡ್ರೈವರ್ ಪರ್ಮಿಷನ್ ಕೇಳಕ್ಕೆ ಮಗುಗಿಟ್ಟು ಬಂದಿದ್ದು ಸ್ವಲ್ಪ ಗಾಡಿ ಸೈಡ್ ಹಚ್ಚಿರತ್ತೇಳಿ. ನಮ್ಮ ಕಡೆ ಅಕ್ಕ ಒಬ್ಬಾಕಿ ಕನ್ನಡ ಸಾಲಿ ಹುಡುಗನ್ ಕರ್ಕೊಂಡು ಹೊಂಟಿಳು ಬಸ್ನಾಗ, ನಮ್ಮ ಕಡೆ ಹುಡುಗ ಹುಚ್ಚಿ ಬಂದು ಅವ್ನು ಜನ ಜಾತ್ರೆ ಮಾಡಿಬಿಟ್ಟ. ಯಾವ ಯಾಕೆ ಅಪ್ಪ ಹುಚ್ಚಿ ಬಂದ? ಆಯ್ಕೆ ಯಾಕೆ ಡ್ರೈವರ್ ಕೇಳ್ತಾರ, ಹೌದಪ್ಪ ಅಂದಾಕ ನಾ ಕಿಟಕಿಯಾಗ ನಿಲ್ಲಿ ಚಡ್ಡಿ ಕಾಲು ನಿಲ್ಸ್ಬಿಟ್ಲ ಅವ್ನು. ಅವ್ ಮಂದಿ ಮೇಲೆ ಮುಂಗಾರು ಮಳೆ ಚಾಲು. ಇದು ನಮ್ಗೆ ಅವ್ರಿಗೊಂದು ಸ್ವಲ್ಪ ವ್ಯತ್ಯಾಸಗಳ. ಸೊ ಇನ್ನು ಕಾಲೇಜ್ ಪಾಲೇಜ್ ಹೋಗಿರ್ ಮಾಮ ಹೋದ ಲಪಂಗರಾಜನ್ ಯೂಟ್ಯೂಬ್ ಚಾನಲ್ದಾಗ ಹುಡುಕ್ಯಾಡಿ ನೋಡ್ರಿ, ನಿಮಗೆಲ್ಲ ವಿಡಿಯೋಗಳು ಸಿಗ್ತಾವ. ಸೀರೆ ಗಿರಿ ಹುಡ್ಕೊಂಡ್ ಮಾಡ್ಯಾನ ಬೇ. ಸೀರೆ ಆಯಿವ ಹೆಲ್ಮೆಟ ಗಾಂಜಾ ಎತ್ತರ ಎಲ್ಲ ಬಗ್ಗೆ, ಸೈನಿಕರ ಬಗ್ಗೆ, ರಕ್ಷಾ ಬಂಧನ ಎಲ್ಲ ನಿಮ್ಗೆ ಸಿಗ್ತಾವು. ಸೊ ಹೆಲ್ಮೆಟ್ ಬಗ್ಗೆ ಯಾಕೆ ಹೇಳತ್ತನಪ್ಪ ಅಂದ್ರೆ, ಹುಡುಗರು ಈಗ ಹೊಡಿತಿರ್ತಾರ ನೋಡ್ಬೇಕು ಗಾಡಿಗಳ. ಅವ್ ಏನಾರು ಸ್ವಲ್ಪ ಓಟ್ಯಾಕ್ ಮಾಡಿ, ನೀವು ಓಟ್ಯಾಕ ಅವ್ ಓಟ್ಯಾಕ, ಅದು ತಿಂಡ್ಯಾಗ ತಿಂಡಿ ಏನಾದ್ರು ಬಿದ್ರಿ ಮೊಣಕಾಲು ಗೈಡ್ ಹೋತಂದ್ರೆ ಮನಿಗೂ ಬ್ಯಾಸರ ಆಗಿ ಬಿಡ್ತೀರಿ. ಸೊ ಹೇಳುವ ಉದ್ದೇಶ ಏನ, ಸಣ್ಣ ಜೀವನ ಐತಿ, ಕಿರುಗಳು ಹೋದ್ರು ಒರಿಜಿನಲ್ ಸಿಗುದಿಲ್ಲ. ದೇವರ ಒಂದು ಸಣ್ಣ ಜೀವನ ಕೊಟ್ಟನು, ಆದಷ್ಟು ಸುರಕ್ಷಿತವಾಗಿ ಇಟ್ಕೊಳ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಗಾಡಿ ಬಗ್ಗೆ ಯಾಕೆ ಹೇಳತ್ತನಂದ್ರ, 90-95 ಗಾಡಿ ಬರ್ತಿದ್ವು MAT Bajaj, ನಿಮ್ಗೆ ಗೊತ್ತಿರ್ಬೇಕ್ರಿ ಕಾಕ. ಅವಾಗ ಮೇವ್ ಗಿವ್ ತರಾಕ ಭಾಳ ಯೂಸ್ ಮಾಡ್ತಿರ ಅವ್ನು. ಈ ಗಾಡಿಗಳು ಬಂದಾಗ ನೋಡಬೇಕು, ಮನುಷ್ಯ ಅದ್ರ ಮೇಲೆ ಕೂತಂದ್ರ 30 ರೂಪಾಯಿ ಚೀಟಿ ಹೊರಗೆ ಬರ್ತೈತಿ, ಪ್ಯಾಂಟ್ ತೆಳಗ. ಕಾಲೇಜ್ ಬರ್ತಾ ಹುಡುಗರು ನೋಡ್ಬೇಕು, ಅವು ಜೀನ್ಸ್ ಪ್ಯಾಂಟ್ ತೆಳಗ ಹೋಗಿರ್ತಾವ, ಚೀಟಿ ಹೊರಗೆ ಬಂದಿರ್ತೈತಿ. ಮತ್ತ ಅದ್ರ ಮೇಲೆ ಮನುಷ್ಯ ಕೂತಂದ್ರ ಹಿಂಗ್ ಡಬ್ಬ ಬಿದ್ದಿರ್ತಾನೆ, ಹಿಂಗ ಮುಂದ್ ನೋಡಂಗಿರತ್ತ ಹಿಂಗ. ಅವನ ಮ್ಯಾಲ ಅವ್ನ ಲವರ್ ಡಬ್ ಬಿದ್ದಿರ್ತಾರ. ಏ ಗಾಡಿಗಳು ಯಾವ NX ಡೂಕ ಏನಿದು, ಹಾ KTM standard ಹಚ್ಚಾಕ ಬರ್ತದೆ ನೋಡಿ ಇದನ್ನ. ಕಾಲ್ ನಿಲುಕ್ತಾವ. ಅಂತ ಗಾಡಿಗಳು ಬಂದಾವ. ಅವಾಗಿನ ಕಾಲದಾಗ 90-95ರಾಗ ಅಂತ ಗಾಡಿ ಮೇಲೆ ಅವಾಗಿನ ಹೆಣ್ಮಕ್ಳು ಏಟ ನಯಾ ನಾಜೂಕಲ್ಲಿ ಕುಂಡಿರ್ತಾರಂದ್ರ ಅಡ್ಡ ಕಾಲ್ ಇರ್ತದ, ತಲೆ ಮೇಲೆ ಶರ್ಗ್ ಇರ್ತಿತ್ತು. ಸಣ್ಣಂಗೆ ಕಾಲ ಚೇಂಜ್ ಆತ, ಶರ್ಗ್ ಹೋತು, ಬಡ್ಡ್ಯಾಗ ಕೈ ಹೋತು. ಹಿಂಗ ಹೆಂಗ್ ಗಂಡ ಹಿಡಿತಾರ ಗೈಚಿ, ಮತ್ತೆ ದಡಿಕೆ ಬಂದಂದ್ರ ಹೊಂಕಳದಾಗ ಬಳ್ಳ ಹಾಕಿ ಗಿರಿಪ್ ಇಡ್ತಾರೆ ಹಿಂಗ. ಈಗ ಅದು ಹೋಗೈತಿ, ಹಿಂಗ್ ದಬ್ಬ ಬೀಳದ ಅಲ್ಲ. ದೇವರಾನಿಗೆ ಇನ್ನೊಂದ್ ತೊಡದ್ ಇಂಥ ಕಾಲು ಬರ್ತೈತಿ. ಹೆಣ್ಮಕ್ಳು ಚೆಂಡ ಟೈರ್ದ ಹಾಕೋದು ಒಂದ್ ದರ ದರ ಹಾಕೊಂಡ್ ಹೋಗ್ಬಿಡ್ತಾನ ಅಷ್ಟ. ಸೊ ಕಾಲು ಭಾಳ ಚೇಂಜ್ ಆಗತೈತಿ ಬರ್ತಾ ಬರ್ತಾ ಬರ್ತಾ. ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ದೂರ ಇರುತ್ತೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಊರಿಗೆ ಬಂದು ಭಾಳ ಖುಷಿ ಆಯ್ತು. RCB dialogue ಅವಾಗ ಹೇಳಿ ಮಮ್ಮ, ನೀ ಕೇಳಿಲ್ಲ.
ಅವನು ಹಂಗಾರೆ ಮ್ಯಾಲ ಕರ್ಕೋರಿ.
ಅಲ್ಲಿ ಬಿಡು ದಗದಲ್ಲಿ ನಿಮ್ಮ ಸುಮ್ಮನೆ ನಾವ ನಾವ ನಮ್ಮ ನಮ್ಮ ಮಧ್ಯದ ಕಪ್ಪಿಸ್ತಾವ ಇಲ್ಲಿ. ಹೊರಗಿನ ಬಂದ್ ಮೈಂದ ಬಂದ್ರೆ ನೀವೇನ್ ಬಿಡು ಮಕ್ಕಳಲ್ಲ. ಆ ಕಡೆ ಎಲ್ಲ ದೊಡ್ಡ ದೊಡ್ಡ ನಡೆಯಂಗಿಲ್ಲ. ಇಲ್ಲಿ ನಾವು ನಾವ ಕಪ್ಪಿಸ್ತೇವೆ ಮಾಮ ಪಾಮ ಅಂತೇಳಿ ಹಿಂಗ್ ಒದ್ರವ್ರ ನೀವು ನಡಕ್ ನಡಕ ಅವ್ನ್ ಗಜಮ ಅಂತ ನೀ ಗಜಮ್ ನಿಲ್ಲ ಅಂತಿ. ಏ ದಗದಲ್ಲಿ ಬಿಡು ಮಾಮ. ಆಗಿದ್ದಾಗಿತ್ತು ಇಂಥದ ಪ್ರೀತಿ ಪ್ರೋತ್ಸಾಹ ಯಾವ ಲೆವೆಲ್ಗೆ ಪ್ರೀತಿ ಸಿಕ್ಕೈತಪ್ಪ ಅಂದ್ರೆ ಎಲ್ಲಾ ಯೂಟ್ಯೂಬರ್ಸ್ ಗೊತ್ತಿಲ್ಲ ನನಗೆ. ಎಂತ ಪ್ರೀತಿ ಸಿಕ್ಕೈತೆ ಅಂದ್ರೆ ಮೈನ್ ಒಂದ್ ಜಾತ್ರೆಯಾಗ ಹೊಂಟೀನಿ, ದೊಡ್ಡ ರಶ್ ಇತ್ತು. ಗುಟ್ಕಾ ತಿನ್ನೋ ಚಟ ಚೆಂಡ್ ಹೊರ ಹಾಕಿನಿ. ಇಟ್ಟ ಸಣ್ಣ ಹುಡುಗ ನೋಡಿ, ಏ ಲಪಂಗ ರಾಜ ಸುಳಿ ಮಗ ಬಂದು ಬೈಲಿ. ಆ ಊರಿಗೆ ಹೋದ ಬಿಟ್ಟ ಸುಳಿ ಮಗ ಅಂತ ನಾವು ಏನ್ ಹೇಳೋದು? ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲಾ ಕಲಾವಿದರ ಬಗ್ಗೆ ಇರ್ಲಿ. RCB dialogue 4 ವರ್ಷ ಹಿಂದೆ ಹೇಳಿನಿ, ಅದು ಹಳಿ ಡೈಲಾಗ ಹೇಳ.
ಈಗ ಹೇಳ್ತಾನ.
ಹೇಳ ಹೇಳ. ಡೈಲಾಗ್ ಹೆಂಗ ಅದ ಮಂದಿ ಮೇಲೆ ಪ್ರಯೋಗ ಮಾಡ್ಬಾರ್ದು ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ನಾನು. ಹೇಳ.
ಹೇಳ ಒಟ್ಟ.
3 ವರ್ಷ ಆತ್ ನಿಮ್ಮ ಅಕ್ಕ ಲವ್ ಮಾಡಕೈತಿ. ಈಗ ಹೇಳತ್ತೀನಿ ಮುಂದೆ 14 ವರ್ಷ ಆದ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ, ಟೀಮ ಬಿಟ್ಟಿಲ್ಲ ನಿಮ್ಮ ಅಕ್ಕನ ಬಿಡ್ತಾನ. ಮುಂದಿನ ವರ್ಷ ರಾತ್ರಿ ನಮ್ಮ ಟೀಮ್ ಕಪ್ ಗೆದ್ದೈತಿ, ಬೆಳಿಗ್ಗೆ ಎದ್ದು ನಿಮ್ಮ ಅಕ್ಕನ ಓದ್ ಬಿಡ್ತಾನ. ಏನ್ ಮಾಡ್ಕೋತಿ ಮಾಡ್ಕೋ ಬದ್ಮಾಸ್ ಹಿಡ್ಸಿ ಮಗನ. ಮತ್ತೊಂದ್ಸಲ ಹುರುಪ್ ಬಿಡ್ರಿ, ಮುಂದಿನ ಸಲ ಮತ್ತೆ ಕಪ್ಪ. ಜೈ RCB. Okay, thank you.